ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ, ಬಟ್ ನಾನು ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಬಿಟ್ಟು ಶಾಪಿಗೆ ಬರೋಷ್ಟರೊಳಗಡೆ ಮಧ್ಯಾಹ್ನ 2 ಓ ಕ್ಲಾಕ್ ಆಗೇ ಹೋಯಿತು. ಸೊ ಹಾಗೆ ಇವಾಗಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಏನೇನೆಲ್ಲ ಆಯಿತು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಒಂದಷ್ಟು ಡಿಸೈನ್ಸ್ ಇತ್ತು, ಹಾಗೆ ವಿಡಿಯೋನ ಆವಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬಟ್ ಏನು ಕೂಡ ಇಂಟ್ರೊಡಕ್ಷನ್ ಇರಲಿಲ್ಲ, ಜಸ್ಟ್ ಕ್ಯಾಪ್ಷನ್ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಏನು ಕೂಡ ವಾಯ್ಸ್ ಓವರ್ ಇರಲಿಲ್ಲ. ಸೊ ನಾನು ಎಂಡಿಂಗಲ್ಲಿ ವಾಯ್ಸ್ ಓವರ್ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅದನ್ನೆಲ್ಲನೂ ಸಹ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲೇ ವಿಡಿಯೋ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಪ್ಲೀಸ್ ಗೈಸ್. ಎಲ್ಲರೂ ಕೂಡ ಎಂಡ್ವರೆಗೂ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಹೊಸದಾಗಿ ನನ್ನ ಒಂದು ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. ಸೊ ಮಷಿನ್ ಡೀಟೇಲ್ಸ್ ಆಗಿರ್ಬೋದು, ಅಥವಾ ಡಿಸೈನ್ ಹೊಸ ನ್ಯೂ ಮಷಿನ್ ಪರ್ಚೇಸ್ ಮಾಡಿರೋರಾಗಿರ್ಬೋದು, ಹಾಗೆ ನಮ್ಮ ಹತ್ರ ಮಷಿನ್ಸ್ ಇದೆ, ಡಿಸೈನ್ ಕಮ್ಮಿ ಇದೆ ಅನ್ನೋರಾಗಿರ್ಬೋದು. ಸೊ ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ನು ಯಾರಾದರೂ ನಾವು ವರ್ಕ್ ಹಾಕಿಸ್ಬೇಕು, ಕೊರಿಯರ್ ಮಾಡಬೇಕು, ಪೋಸ್ಟ್ ಮಾಡಬೇಕು ಅನ್ನೋರು, ಸೊ ಸೇಮ್ ನಾನು ಕೆಳಗಡೆ ಇನ್ನೊಂದು ನಂಬರ್ನ ವರ್ಕಿಂಗ್ ಡೀಟೇಲ್ಸ್ ಅಂತ ಇನ್ನೊಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಕೂಡ ಆ ಒಂದು ನಂಬರಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋರು ಕೂಡ ಇನ್ನೊಂದು ನಂಬರ್ ಕೊಟ್ಟಿರ್ತೀನಿ, ಡಿಸೈನ್ ಎಂಕ್ವೈರಿ ನಂಬರ್ ಅಂತ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದೆರಡು ಮೂರು ಡಿಸೈನ್ಸ್ ಇದೆ, ಅದನ್ನು ಸಹ ತೋರಿಸ್ತೀನಿ. ಕಲರ್ ಕಾಂಬಿನೇಷನ್ ಯಾವ ಥರ ಇದ್ದಾಗ ಡಿಸೈನ್ಗಳು ಯಾವ ಥರ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅನ್ನೋದು ಸಹ ನಿಮ್ಗೊಂದು ಐಡಿಯಾ ಬರುತ್ತೆ. ಯಾಕಂದರೆ ನಮ್ಮ ಹತ್ರ ಕಸ್ಟಮರ್ ಬಂದಿರೋರು ಇವಾಗ ಒಂದು ಯಾವುದೋ ಒಂದು ಡಿಸೈನ್ ಹಾಕ್ತಾ ಇರ್ತೀವಿ. ಸೊ ಅದು ನಿಮಗೆ ನಿಮ್ಮ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಿಮ್ಮ ಸ್ಯಾರಿ ಬಂದುಬಿಟ್ಟು ಕಲರ್ ಕಾಂಬಿನೇಷನ್ ಲೈಟ್ ಆಗಿರುತ್ತೆ ಅಥವಾ ಏನೋ ಒಂದು ಡಿಫ್ರೆನ್ಸ್ ಇರುತ್ತೆ. ಸೊ ಆ ಒಂದು ಕಲರ್ ಕಾಂಬಿನೇಷನ್ಗೆ ಈ ಒಂದು ಡಿಸೈನ್ ಸೆಟ್ ಆಗಲ್ಲ, ಅಂದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಆ ಥರ ಇದ್ದಾಗ ವರ್ಕ್ ಹಾಕಿದ್ಮೇಲೆ ಹೇಳ್ತಾರೆ, ಅಕ್ಕ ನಂಗೆ ಈ ಡಿಸೈನ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ. ಆ ಥರ ಇದ್ದಾಗ ನಾವೇನು ಮಾಡೋಕ್ಕಾಗುತ್ತೆ? ಸೊ ಅದಕ್ಕೋಸ್ಕರನೇ ಅವ್ರಿಗೊಂದು ಐಡಿಯಾ ಬರುತ್ತೆ, ಯಾರಾದರೂ ವರ್ಕ್ ಹಾಕ್ಸೋರಾಗಿರ್ಬೋದು. ನೀವು ಇವಾಗ ಹೊಸ ಹೊಸದಾಗಿ ತುಂಬ ಜನ ಹೆಂಗೆ ಅಂತಂದರೆ ವರ್ಕ್ ಅಂತ ಬಂದಾಗ ಸಾವಿರಾರು ಗಟ್ಟಲೆ ಇಡಬೇಕಲ್ಲ ಅಂತ ಒಂದು ಮೈಂಡಲ್ಲಿರುತ್ತೆ. ಸೊ ನಾನು ಎಲ್ಲ ಡಿಸೈನ್ದು ಕೂಡ ಪ್ರೈಸ್ ಕೂಡ ಇನ್ಕ್ಲೂಡ್ ಮಾಡಿರ್ತೀನಿ. ಮತ್ತು ತುಂಬ ಜನ ಕಾಲ್ ಮಾಡಿಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ ನಿಮ್ಮ ಹತ್ರ ಅಂತ ಕೇಳ್ತಾರೆ. ನಂದು ಸ್ಟಾರ್ಟಿಂಗ್ ಪ್ರೈಸ್ ಬಿಟ್ಟು 450ಯಿಂದ 500 ರುಪೀಸು ಸ್ಟಾರ್ಟಿಂಗ್ ಪ್ರೈಸ್ ಇರೋದು. ಸೊ ಅಲ್ಲಿಂದ ಡಿಸೈನ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ನೊಂದು ಹೇಳ್ತಾರೆ, ನಮಗೆ ವರ್ಕ್ ಹಾಕಿರೋ ಡಿಸೈನ್ಗಳು ಫೋಟೋ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ನಾನು ವೀಡಿಯೋ ಮಾಡ್ಕೊತೀನಿ ಹೊರ್ತು ಫೋಟೋಸ್ಗಳನ್ನ ತಗೊಳ್ಳಲ್ಲ. ನಮ್ಮದು ಮೊಬೈಲ್ ಬಂದ್ಬಿಟ್ಟು ಸ್ಟೋರೇಜ್ ಪ್ರಾಬ್ಲಮ್ ತುಂಬ ಜಾಸ್ತಿನೇ ಇದೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಫೋಟೋ ಕೇಳಬೇಡಿ. ನಿಮಗೆ ಕ್ಯಾಟ್ಲಾಗ್ ಡಿಸೈನ್ ಫೋಟೋ ಬೇಕಾ, ನಿಮಗೆ ಎಲ್ಲ ಡಿಸೈನ್ಸ್ ಕೂಡ ಸೆಂಡ್ ಮಾಡ್ತೀವಿ. ಇನ್ ಕೇಸ್ ನಿಮಗೆ ಶಾಪಲ್ಲೇ ವಿಸಿಟ್ ಮಾಡಿ ಬಂದು ಕೊಟ್ಟಾಗ ನಿಮಗೆ ವರ್ಕ್ ಹಾಕಿರೋ ಬ್ಲೌಸ್ಗಳಿರ್ತವೆ, ನೋಡ್ತೀರಾ, ಸೆಲೆಕ್ಟ್ ಮಾಡ್ತೀರಾ, ಹೋಗ್ತೀರಾ. ಅಟ್ಲೀಸ್ಟ್ ಫಿನಿಶಿಂಗಿಗಾದ್ರೂ ಕೇಳ್ತಾರೆ. ನಾನೊಂದಷ್ಟು ನನ್ನ ಹತ್ರ ಏನೇನು ವರ್ಕ್ ಹಾಕಿರೋದು ಪಿಕ್ಚರ್ನಾಗಿರಲಿ ಅಥವಾ ಸ್ಕ್ರೀನ್ಶಾಟ್ ಆಗಿರಲಿ ತೆಗೆದು ಇಟ್ಕೊಂಡಿರ್ತೀನಿ ಅಲ್ವಾ, ಸೊ ಅವನ್ನ ಕಳಿಸ್ಕೊಡ್ತೀನಿ ನಾನು. ಸೊ ಇನ್ನು ನಾನು ಹೇಳೋದು, ಸುಮಾರಷ್ಟು ಜನ ನಮಗೆ ವರ್ಕ್ ಹಾಕಿರೋ ಫೋಟೋಸ್ ಬೇಕು ಅಂತ ಕೇಳಿದಾಗ ಪ್ರಿಂಟ್ರೆಸ್ಟ್ ಅಂತ ಆ್ಯಪ್ ಬರುತ್ತೆ, ಅಲ್ಲಿ ಹೋಗಿ ಮಷಿನ್ ಎಂಬ್ರಾಯ್ಡರಿ ಡಿಸೈನ್ ಅಂತ ಹೊಡೀರಿ, ಎಲ್ಲ ಮಷಿನ್ ಎಂಬ್ರಾಯ್ಡರಿ ಡಿಸೈನ್ ಕೂಡ ನಿಮಗೆ ಬರುತ್ತೆ. ನಿಮ್ಗೆ ಯಾವುದು ಡಿಸೈನ್ ಸೆಲೆಕ್ಟ್ ಬೇಕೋ ಅದನ್ನು ಸೆಲೆಕ್ಟ್ನ ಸ್ಕ್ರೀನ್ಶಾಟ್ ತೆಗೀರಿ, ನಮಗೆ ಕಳಿಸ್ರಿ, ನಮಗೆ ಪೋಸ್ಟ್ ಅಥವಾ ಕೊರಿಯರ್ ಮಾಡಿ ನಿಮಗೆ ಅದೇ ಡಿಸೈನ್ನ ವರ್ಕ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀವಿ. ಕೆಲವೊಬ್ರು ಹೆಂಗೆ ಅಂದರೆ ತುಂಬ ಪೊಸೆಸಿವ್ ಇರ್ತಾರೆ ಬ್ಲೌಸ್ ವರ್ಕ್ಗಳಲ್ಲಿ. ಹೆಂಗೆ ಅಂತಂದರೆ ಕೆಳಗಡೆ ಇಡ್ಲಿಕ್ಕೂ ಬಿಡಲ್ಲ, ಅಷ್ಟು ಪೊಸೆಸಿವ್ ಇರ್ತಾರೆ. ಸೊ ಆ ಥರ ಕ್ಯಾಟಗರಿಲಿ ಇರೋರು ಸಹ ನನಗೆ ಕಸ್ಟಮರ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವ್ರದ್ದೇ ನಾನು ಅಷ್ಟೇ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿರ್ತೀನಿ. ಸೊ ಆ ಥರದ್ದು ತುಂಬ ಪೊಸೆಸಿವ್ ಇರೋರಿಗೆ ನಾನು ಇದನ್ನೇ ಹೇಳೋದು, ನೀವು ಪ್ರಿಂಟ್ರೆಸ್ಟ್ ಆ್ಯಪ್ ಓಪನ್ ಮಾಡಿ, ನೀವು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಅಂತ ಹಾಕಿ ಸರ್ಚ್ ಮಾಡಿ, ಎಲ್ಲ ಥರ ಡಿಸೈನ್ಗಳು ಸಹ ಬರುತ್ತೆ. ಅದರಲ್ಲಿ ಸೆಲೆಕ್ಟ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಡಿಸೈನ್ನ ಸೆಲೆಕ್ಟ್ ಮಾಡಿ ನಮಗೆ ಕಳಿಸ್ಕೊಡಿ ಅಂತ ಕೇಳ್ತೀರಾ. ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಕಂಪ್ಯೂಟರ್ ಎಂಬ್ರಾಯ್ಡರಿ ಅಂತಲ್ಲ, ನೀವು ಮ್ಯಾನ್ಯಲ್ ಮಷಿನ್ ಆದರೂ ವರ್ಕ್ ಹಾಕ್ಸ್ಕೊಳ್ಳಿ, ಇದರಲ್ಲಾದರೂ ವರ್ಕ್ ಹಾಕ್ಸ್ಕೊಳ್ಳಿ. ಬಟ್ ಥ್ರೆಡ್ ವರ್ಕ್ ಮಾಡಿಸೋದ್ರಿಂದ ತುಂಬ ಜನ ಹ್ಯಾಂಡ್ ವರ್ಕ್ಗೆ ಸ್ಟಿಕ್ ಆನ್ ಆಗಿರ್ತಾರೆ. ಬಟ್ ಹ್ಯಾಂಡ್ ವರ್ಕ್ ಬಂದುಬಿಟ್ಟು ಲಾಂಗ್ ಲಾಸ್ಟಿಂಗ್ ಇರೋದಿಲ್ಲ. ಇದು ಮಾತ್ರ ನಾನು ಹೇಳ್ತೀನಿ, ಯಾಕಂದರೆ ನನ್ನೊಂದು ಮದುವೆಲಿ ಮಾಡಿಸಿರೋ ಬ್ಲೌಸ್ಗಳು ನಂದು ಹಾಳಾಗಿರೋದು ನನಗೆ ಗೊತ್ತಿದೆ. ನಾನು ಕೂಡ ಒಬ್ಬ ಹ್ಯಾಂಡ್ ವರ್ಕ್ ಮಾಡೋಳಾಗಿ ಈ ಥರ ಹೇಳ್ಬೋದಾ ಅನ್ನೋ ಥರ ಕ್ವಶನ್ ಬಂತು ಅಂತಂದರೆ, ನಿಮ್ಗೇನಂತ ಅದನ್ನು ಮೇಂಟೈನ್ ಮಾಡಿದ್ರೆ ಒಂದಷ್ಟು ವರ್ಷಗಳ ಕಾಲ ನೀವು ಇಟ್ಕೊಳ್ಬೋದೇ ಹೊರತು ಪ್ರಿಸರ್ವೇಟಿವ್ ಆಗಿ ನಾವು ತುಂಬ ದಿನ ನೆಕ್ಸ್ಟ್ ಹಾಕ್ಕೊಳ್ತೀವಿ ಅನ್ನೋ ಥರ ಇರಲ್ಲ. ಯಾಕಂದರೆ ಬೀಡ್ಸು ಸೀಕ್ವೆನ್ಸಸ್ಗೆ ನಾವು ಯಾವುದೇ ರೀತಿಯಾಗಿ ಗ್ಯಾರಂಟಿನ ಕೊಡೋದಿಲ್ಲ. ನಾನಲ್ಲ, ಎಲ್ಲ ಯಾರು ವರ್ಕ್ ಮಾಡ್ತಾರಲ್ಲ ಹ್ಯಾಂಡ್ ವರ್ಕು, ಯಾರು ಕೂಡ ಗ್ಯಾರಂಟಿ ಕೊಡೋದಿಲ್ಲ. ಏನಾದರೂ ಅದು ಕಪ್ಪಾಗೋದಾಗಿರ್ಬೋದು, ನಾವು ಹೆಂಗೆ ಮೇಂಟೈನ್ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಮಷಿನ್ ವರ್ಕಲ್ಲಿ ಹೆಂಗೆ ಅಂತಂದರೆ ಥ್ರೆಡ್ಗೆ ನಾವು ಗ್ಯಾರಂಟಿ ಕೊಡ್ತೀವಿ, ಯಾಕಂದರೆ ಕಲರ್ ಹೋಗಲ್ಲ, ಎಂಥದ್ದು ಆಗೋಲ್ಲ. ಸೊ ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಆ ಥರ ಈ ಒಂದು ಬ್ಲೌಸಸ್ ಇರುತ್ತೆ. ನೀವು ಹ್ಯಾಂಡ್ ವರ್ಕ್ ಆಗಿರಲಿ ಮಷಿನ್ ವರ್ಕ್ ಆಗಿರಲಿ, ಐರನ್ ಮಾಡಬೇಕಾದ್ರೆ ಉಲ್ಟಾ ಹಾಕ್ಬಿಟ್ಟು ಐರನ್ ಮಾಡಿ, ಏನೂ ಸಹ ಆಗೋದಿಲ್ಲ. ಇದೊಂದು ಹೇಳ್ಬೋದು. ಮತ್ತು ಥ್ರೆಡ್ ವರ್ಕ್ ಅಂತ ಬಂದಾಗ ನಾವು ಯಾವುದೇ ರೀತಿಯಾಗಿ ಕಲರು ನಾವು ಬೇರೆ ಬೇರೆ ಬ್ರ್ಯಾಂಡ್ಗಳು ಬರ್ತಾ ಹೋಗುತ್ತೆ. ಸೊ ಅದನ್ನು ನಾವು ನೋಡಿಬಿಟ್ಟು ತೊಗೊಳ್ತೀವಿ, ಆ ಥರದ್ದು ಇರುತ್ತೆ. ಮತ್ತು ಥ್ರೆಡ್ ವರ್ಕಲ್ಲಿ ಹೇಗೆ ಅಂತಂದರೆ ಯಾವುದೇ ರೀತಿಯಾಗಿ ಬೀಡು, ಸ್ಟೋನು, ಎಕ್ಸ್ಟ್ರಾ ವರ್ಕ್ಸ್ ಏನೂ ಇರೋದಿಲ್ಲ. ಅಲ್ಲಿ ಏನು ಡಿಸೈನ್ ಇರುತ್ತೆ ನೀವು ಸೆಲೆಕ್ಟ್ ಮಾಡ್ತೀರಾ, ಆ ಒಂದು ಡಿಸೈನ್ನ ನಾವು ನಿಮಗೆ ಹಾಕ್ಬಿಟ್ಟು ಕೊಡ್ತೀವಿ. ಸೊ ಎಲ್ಲೂ ಸಹ ಹಾಳಾಗೋಂಥದ್ದಾಗಿರಲಿ, ಕಟ್ಟಾಗೋದಾಗಿರಲಿ, ಸ್ಟಿಚ್ ಮಾಡಬೇಕಾದ್ರೆ ನೀಡಲ್ ಹೋಗೋದಾಗಿರಲಿ, ಆ ಥರ ಏನೂ ಸಹ ಆಗೋದಿಲ್ಲ. ಬಟ್ ನನಗೆ ಹ್ಯಾಂಡ್ ವರ್ಕ್ ಮಷಿನ್ ವರ್ಕ್ ಅಂತ ಬಂದಾಗ ನನಗೆ ಮಷಿನ್ ವರ್ಕೇ ಬೆಸ್ಟ್ ಅಂತ ಅನಿಸುತ್ತೆ. ಸೊ ನಾನು ಹ್ಯಾಂಡ್ ವರ್ಕ್ ಮಾಡೋಳಾಗಿ ನಾನೇ ಹ್ಯಾಂಡ್ ವರ್ಕ್ ಬ್ಲೌಸ್ಗಳನ್ನ ನಾನು ಎರಡೇ ಬ್ಲೌಸ್ನ ನಾನು ಹಾಕ್ಸ್ಕೊಂಡಿರೋದು, ಎರಡೇ ಇಲ್ವಾ ಮೂರು ಹಾಕ್ಕೊಂಡಿದ್ದೀನಿ ಅಷ್ಟು ಬಿಟ್ಟರೆ ನನ್ನ ಹ್ಯಾಂಡ್ ವರ್ಕ್ ನಾನು ಯಾವುದೇ ರೀತಿಯಾಗಿ ಮಾಡ್ಕೊಂಡಿಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಇವತ್ತಿನ ಡಿಸೈನ್ಸ್ ಏನಿದೆ, ಬೆಳಗ್ಗೆ ಏನೆಲ್ಲ ಕ್ಲಿಪ್ಪಿಂಗ್ ತೊಗೊಂಡೆ ಅದನ್ನೆಲ್ಲನೂ ಸಹ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಈ ಬ್ಲೌಸ್ ಬಂದುಬಿಟ್ಟು ನವೀನ್ ಅವ್ರಿಗೆ ನಾನು ಮಾರ್ಕ್ನ ಮಾಡಿ ಕೊಟ್ಟಿದ್ದೆ. ಸೊ ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಸ್ಟೋನ್ ಹಾಕಿಬಿಟ್ಟು ಹೋಗಿದ್ದರು. ಇದ್ರ ಜೊತೆಗೆ ಇನ್ನೊಂದು ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಆ ಡಿಸೈನ್ ಕೂಡ ತೋರಿಸ್ತೀನಿ. ಎರಡೂ ಕೂಡ ಮೈಸೂರು ಸಿಲ್ಕ್ ಸ್ಯಾರಿಗೆ ಈ ಒಂದು ಡಿಸೈನ್ನ ಹಾಕ್ಸಿರೋ ಅಂಥದ್ದು. ಆ್ಯಕ್ಚುಲಾಗಿ ಬಂದ್ಬಿಟ್ಟು ಈ ಡಿಸೈನ್ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿದೆ. ಇನ್ನು ನಾನು ಆ ಸ್ಕ್ವಯರ್ ಶೇಪಲ್ಲಿ ಏನು ಕೊಟ್ಟಿದ್ದೀನಲ್ಲ, ಟ್ರಯಾಂಗಲ್ ಶೇಪಲ್ಲಿ ಸ್ಲೀವ್ಸಲ್ಲಿ, ಸೊ ಅದು ಬಂದ್ಬಿಟ್ಟು ಅಲ್ಲಿ ಬೇರೆ ಕ್ಲಾತ್ನ ಆ್ಯಡ್ ಮಾಡ್ತಾರೆ ಅವರು. ಸ್ಟಿಚಿಂಗ್ ಆಗಿರೋ ಫೋಟೋ ಕಳಿಸ್ತೀನಿ ಅಥವಾ ವೀಡಿಯೋ ಅಂತ ಹೇಳಿದ್ದಾರೆ ಟೈಲರು. ಸೊ ಅದನ್ನು ತೋರಿಸ್ತೀನಿ ನಿಮಗೂ ಕೂಡ. ಇದು ಬಾಟಲ್ ಪಾಚಿ ಗ್ರೀನ್, ಸಾರಿ ಪಾಚಿ ಗ್ರೀನ್ ಬಂದುಬಿಟ್ಟು ಯೆಲ್ಲೋ ಕಲರ್, ಮೆಂತೆ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಬಂದಿರೋ ಅಂಥದ್ದು. ಸೊ ಇದು ಮೆಂತೆ ಕಲರು ಅಥವಾ ಗೋಲ್ಡ್ ಕಲರು, ಈ ಥರ ಯೆಲ್ಲೋ ಕಲರು ಸ್ಯಾರಿಗಳಿಗೆ ಏನಂದರೆ ಜರಿ ಥ್ರೆಡ್ನ ಹೆಂಗೆ ಯೂಸ್ ಮಾಡೋದು ಅನ್ನೋದೇ ಒಂದು ಆ ತಲೆನೋವು ನಮಗೆ. ಯಾಕೆಂದರೆ ಜರಿ ಥ್ರೆಡ್ಡು ಕಾಣಿಸೋದೇ ಇಲ್ಲ, ಆ ಥರ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಅವರು ಇದೇ ಥರ ಬೇಕು ಅಂತಲೇ ಕೇಳಿ ಹಾಕ್ಸ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ನಾವು ಅದೇ ಥರನೇ ಹಾಕಿದ್ದೀವಿ. ಇನ್ನು ಈ ಪ್ಲೇಸಲ್ಲಿ ಬಂದುಬಿಟ್ಟು ಸ್ಯಾರಿ ಕ್ಲಾತ್ ಬರುತ್ತೆ. ಅವರು ಸ್ಯಾರಿಲಿ ಕೂಡ ಈ ಥರ ಪೀಸ್ನ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದಾರೆ. ಈ ಪ್ಲೇಸಲ್ಲಿ ಸ್ಯಾರಿ ಕ್ಲಾತ್ ಬರುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನಾನು ಹೇಳಿದ್ದೀನಿ ಅಲ್ವಾ ಸ್ಟಿಚ್ ಆಗಿರೋದು, ಅವ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ತೋರಿಸ್ತೀನಿ ಕಳಿಸ್ಕೊಟ್ರೆ ಈ ವಿಡಿಯೋದಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ಸ್ಟೋನ್ ಹಾಕೋದು ಮಾತ್ರನೇ ಬಾಕಿ ಬಿಟ್ಟು ಹೋಗಿದ್ರು ನವೀನ್ ಅವರು. ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ ನಾನು. ನಾವೇನೇ ಮಷಿನ್ ವರ್ಕ್ ಮಾಡಿದ್ರೂ ಈ ಥರ ಸ್ಟೋನ್ ಕೊಟ್ಟಾಗಲೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ನಮಗೆ ಕೆಲವೊಬ್ರು ಕೇಳಿದ್ರಿ, ಕ್ಯಾನ್ವಾಸ್ ಯಾವ ಥರ ರಿಮೂವ್ ಮಾಡ್ತೀರಾ ನೀವು ಅಂತ ಹೇಳಿಬಿಟ್ಟು. ಸೊ ನೋಡ್ತಾ ಇರ್ಬೋದು, ನಾನು ಯೂಸ್ ಮಾಡೋದು ಬಂದುಬಿಟ್ಟು 40 mg paper canvas. So ನೀವೇನಾದರೂ ಗಮ್ ಕ್ಯಾನ್ವಾಸ್ ಯೂಸ್ ಮಾಡ್ತಾಯಿದ್ದರೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ಗಳಿಗೆ, ಸೊ ಅದನ್ನು ಈಗಲೇ ಸ್ಟಾಪ್ ಮಾಡಿಬಿಡಿ. ಯಾಕಂದರೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಅಂದರೆ ಮಲ್ಟಿ ನೀಡಲ್ಗೆ ಮಾತ್ರನೇ ಗಮ್ ಕ್ಯಾನ್ವಾಸ್ ಯೂಸ್ ಮಾಡಬೇಡಿ. ಇನ್ನು ಚಿಕ್ಕ ಮಷಿನ್ಗಳಿದ್ದಾವಲ್ಲ, HSW sorry 550E machine ಅಥವಾ 450E ಮಷಿನ್ಗಳಿಗೆ ನೀವು ಗಮ್ ಕ್ಯಾನ್ವಾಸ್ನ ಯೂಸ್ ಮಾಡ್ಬೋದು, 50 mg ಅಥವಾ 60 mg ಆ ಥರದ್ದು. ಸೊ ನಾನು ಯೂಸ್ ಮಾಡ್ತಿರೋದು ಬಂದುಬಿಟ್ಟು ಈ ಮಲ್ಟಿ ನೀಡಲ್ಗೆ 40 mg paper ಕ್ಯಾನ್ವಾಸ್ನ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಇದೆ. ಬಟ್ ಈ ಥರ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಕ್ಯಾನ್ವಾಸ್ನ ಹಾಕಬೇಕಾದ್ರೆ ಡಬಲ್ ಹಾಕಬೇಕಾಗುತ್ತೆ. ನಾವು ಏನು ಸಿಂಗಲ್ ಹಾಕ್ಕೊತೀವಲ್ಲ ಬೇರೆ ಕ್ಲಾತ್ಗಳಿಗೆ, ಈ ಕ್ಲಾತ್ಗೆ ಬಂದುಬಿಟ್ಟು ನಾವು ಡಬಲ್ ಕ್ಯಾನ್ವಾಸ್ನ ಹಾಕಬೇಕಾಗುತ್ತೆ. ಯಾಕಂದರೆ ಸ್ಟಿಫಾಗಿ ಕೂರುತ್ತೆ ಅನ್ನೋದೊಂದು, ಮತ್ತು ಅಂದರೆ ಅದು ಸ್ವಲ್ಪ ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ ಮೈಸೂರು ಸಿಲ್ಕ್ ಸ್ಯಾರಿದು. ಸೊ ಅದಕ್ಕೋಸ್ಕರ ಡಬಲ್ ಕ್ಯಾನ್ವಾಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಲೆಂತು ಬ್ರಾಡು ತೊಗೊಳ್ಬೇಕಾದ್ರೆ ಸ್ವಲ್ಪ ಒಂದೊಂದು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ. ಯಾಕಂದರೆ ನಾವು ಫ್ರೇಮಿಂದ ರಿಮೂವ್ ಆದಮೇಲೆ ಅದು ಸ್ವಲ್ಪ ಹಿಗ್ಗೋ ಥರ ಆಗುತ್ತೆ. ಇದು ಡಿಸೈನ್ ನೋಡ್ತಾ ಇರ್ಬೋದು, ಈ ಥರ ಇದೆ. ನನಗೆ ಈ ಬುಟ್ಟ ಬಂದುಬಿಟ್ಟು ತುಂಬಾ ಇಷ್ಟ. ಅದೆಷ್ಟು ಬ್ಲೌಸ್ಗಳಿಗೆ ಹಾಕಿದ್ದೀನೋ ಒಂದು ಚೂರು ಸಹ ಬೇಜಾರಾಗಿಲ್ಲ. ಕೆಲವೊಂದು ಡಿಸೈನ್ಗಳನ್ನ ಕಸ್ಟಮರ್ಗೆ ನಾನೇ ಹೇಳ್ತೀನಿ, ಅಕ್ಕ ಎಷ್ಟು ಅಂತ ಹಾಕ್ಸ್ಕೊತೀರ, ನಾನು ಹಾಕಿ ಹಾಕಿ ನನಗೆ ಬೇಜಾರಾಗ್ಬಿಟ್ಟಿದೆ, ಬೇರೆ ಬುಟ್ಟ ಹಾಕ್ಸ್ಕೊಳ್ಳಿ ಅಂತ. ಬಟ್ ಈ ಬುಟ್ಟ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ನಂಗೆ ಪರ್ಸ್ನಲಾಗಿ ಇದೊಂದು ಬುಟ್ಟ ತುಂಬಾ ಇಷ್ಟ.
ಸೊ ಇದು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋವಂಥದ್ದು. ಸ್ಲೀವ್ಸ್ಗೆ ಎರಡು ಸ್ಲೀವ್ಸ್ಗೂ ಕೂಡ ಇದೇ ಥರನೇ ಕೊಟ್ಟಿದ್ದೀನಿ. ಸೊ ಇನ್ನು ಬ್ಯಾಕ್ ನೆಕ್ ಬಂದುಬಿಟ್ಟು ಈ ಥರ ಬರುತ್ತೆ. ಇದು ಸೆಂಟ್ರಲ್ಲಿ ಎರಡು ಪಾರ್ಟ್ ಬಂದಿದೆಯಲ್ಲ, ಆ ಎರಡು ಪಾರ್ಟ್ ಸೆಂಟ್ರಲ್ಲಿ ನಾವು ನೆಟೆಡ್ ಹಾಕಿ ವರ್ಕ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಹೇಳಿದೆ, ಬಟ್ ಅವರು ನೆಟೆಡ್ ಹಾಕಿ ಹಾಕೋದಾದರೆ ಬೇಡ ಅಕ್ಕ, ನಮಗೆ ಪ್ಲೈನೇ ವರ್ಕ್ ಮಾಡಿಕೊಡಿ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಪ್ಲೈನೇ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಡಿಸೈನ್ ನೋಡ್ತಾ ಇರ್ಬೋದು, ಸ್ವಲ್ಪ ಮಿಠಾಯಿ ಕಲರ್ ಅಂತಾರಲ್ಲ, ಸೊ ಆ ಥರ ಕಲರು, ಅದಕ್ಕೆ ಗೋಲ್ಡ್ ಕಾಂಬಿನೇಷನ್ನು ಬಂದಿದೆ. ಇದು ಕೂಡ ಸೇಮ್ ಮೈಸೂರು ಸಿಲ್ಕ್ ಸ್ಯಾರಿನೇ. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಸುಕ್ಕಾಗೋದಾಗಲಿ ರಿಂಗಲ್ಸ್ ಆಗೋದಾಗಲಿ ಆಗಿಲ್ಲ. ಸೊ ಕೆಲವೊಬ್ಬರು ನಮಗೆ ಫೋಟೋ ಕಳಿಸ್ಬಿಟ್ಟು ಈ ಥರ ಆಗಿದೆ ಏನು ಮಾಡೋದು ಅಂತ ಕೇಳ್ತೀರಾ. ಸೊ ಫಸ್ಟ್ ಆಫ್ ಆಲ್ ನೀವು ಫ್ರೇಮ್ ಫಿಟ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಈ ಥರ ಬಟ್ಟೆಗಳನ್ನ ಎಳೆದ್ಬಿಟ್ಟು ಫಿಟ್ ಮಾಡ್ಕೊಳ್ಳಿ. ಏನು ಬಟ್ಟೆ ಏನು ಹಾಳಾಗಲ್ಲ, ಹರಿದೋಗೋದು ಸಹ ಇಲ್ಲ. ಸ್ವಲ್ಪ ಟೈಟಾಗಿ ಎಳೆದ್ಬಿಟ್ಟು ಫಿಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ನಾವು ಟ್ಯಾಬ್ ಮಾಡಿದ್ರೆ ಸೌಂಡ್ ಬರಬೇಕು ನಮಗೆ ಟಪ್ ಟಪ್ ಅಂತ. ಸೊ ಅಷ್ಟು ಟೈಟಾಗೆ ಫಿಟ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ಅಷ್ಟು ಎಳೆದಿರ್ತೀರ ಅಲ್ವಾ, ಬಟ್ಟೆ ಎಕ್ಸ್ಪೆಂಡ್ ಆಗಿರುತ್ತೆ. ಸೊ ನೀವು ಮಾರ್ಕ್ನ ಮಾಡ್ಕೊಳ್ಬೇಕಾದ್ರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಳ್ಳಿ. ಸೊ ಅದನ್ನು ಡೆಲಿವರಿ ಕೊಟ್ಟ ಆದಮೇಲೆ ಇದೊಂದು ಕೊರಿಯರ್ ಕಳಿಸ್ಬೇಕು. ಸೊ ಅದನ್ನು ವರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ಪರ್ಪಲ್ಲು ಹಾಗೆ ಪ್ಯಾರೆಟ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಬಟ್ ಇದೇನಾಗಿದೆ ಅಂತಂದರೆ ನೋಡೋದಕ್ಕೆ ಒಂಥರ ಕಾಸ್ಟ್ಲಿ ಸೀರೆನೇ, ಬಟ್ ಇಲ್ಲೇನಾಗಿದೆ ಅಂದರೆ ಪೀಸ್ ಕಮ್ಮಿ ಇದೆ. ಇದಕ್ಕೆ ನಾನು ಬಟ್ಟೆ ಜಾಯಿಂಟ್ ಮಾಡ್ಕೊಳ್ಳೇಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಸ್ಲೀವ್ಸ್ಗೆ ಮಾತ್ರ ಬಟ್ಟೆ ಜಾಯಿಂಟ್ ಮಾಡ್ಕೊತೀನಿ. ಫ್ರಂಟು ಬ್ಯಾಕು ಹಾಕ್ಲಿಕ್ಕೇನು ಬಟ್ಟೆನ ನಾನು ಜಾಯಿಂಟ್ ಮಾಡ್ಕೊಳ್ಳೋದಿಲ್ಲ. ಆ ಒಂದು ಅಗಲ ಹಾಕಿದ್ರೆ ನನಗೆ ಸ್ಲೀವ್ಸ್ ಎರಡು ಸ್ಲೀವ್ಸು ಒಟ್ಟಿಗೆ ಆಗಬೇಕಲ್ವ ನಾನು. ಸೊ ಅಗಲದ್ರಲ್ಲಿ ನಾನು ಫಿಟ್ನ ಮಾಡ್ಕೊತೀನಿ. ಸೊ ಇನ್ನು ಫ್ರಂಟು ಬ್ಯಾಕು ಹಾಕ್ಬೇಕಾದ್ರೆ ಉದ್ದ ನೋಡಿಕೊಂಡು ಫಿಟ್ನ ಮಾಡ್ಕೊತೀನಿ. ನಾನು ಯಾವುದೇ ರೀತಿಯಾಗಿ ಬಟ್ಟೆ ಏನು ಜಾಯಿಂಟ್ ಮಾಡ್ಕೊಳ್ಳಲ್ಲ. ಸೊ ಸ್ಲೀವ್ಸ್ಗೆ ಹಾಕಬೇಕು ಅಂದಾಗ ಮಾತ್ರನೇ ನಾನು ಬಟ್ಟೆನ ಜಾಯಿಂಟ್ ಮಾಡ್ಕೊತೀನಿ ಅಷ್ಟೇ. ಸೊ ಇಲ್ಲಿ ಕಂಪ್ಲೀಟಾಗಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇನ್ನೇನು ಇದು ಕೂಡ ಜಾಯಿಂಟ್ ಆಯಿತು. ಅದಾದಮೇಲೆ ಫ್ರೇಮ್ಗೂ ಕೂಡ ಫಿಟ್ ಮಾಡಿ ವರ್ಕ್ ಕೂಡ ರನ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸಹ ಹರಡ್ಕೊಂಡಿತ್ತು. ನಾವು ಯಾವ ರೇಂಜಿಗೆ ಈ ಕ್ಯಾಟ್ಲಾಗ್ಗಳನ್ನ ಯೂಸ್ ಮಾಡ್ಕೊಂಡಿದ್ದೀವಿ ಅಂತಂತಂದರೆ ಆ ಕ್ಯಾಟ್ಲಾಗ್ಗಳು ಹಾಳಾಗಿರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ರಿಂಗ್ಸ್ ಎಲ್ಲ ಓಪನ್ ಆಗಿತ್ತೆ. ಇನ್ನು ಕೆಲವೊಬ್ಬರು ಡಿಸೈನ್ ಪರ್ಚೇಸ್ ಮಾಡೋರು, ಅಕ್ಕ ನಮಗೆ ಕ್ಯಾಟ್ಲಾಗ್ ಸಮೇತ ಸಿಗುತ್ತಾ ಅಂತ ಕೇಳ್ತೀರಾ. ಸೊ ಕ್ಯಾಟ್ಲಾಗ್ ಬಂದುಬಿಟ್ಟು ಈ ಥರ ಬರುತ್ತೆ. ಸೊ ಕ್ಯಾಟ್ಲಾಗಿಗೆ ಅಂತಲೇ ಅಮೌಂಟು ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಕ್ಯಾಟ್ಲಾಗ್ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಫೋನ್ನಲ್ಲೇ ನೀವೇನು ಡಿಸೈನ್ ತೊಗೊಂಡಿರ್ತೀರ ಅಲ್ವಾ, ಸೊ ಆ ಡಿಸೈನ್ ಫೋಟೋಸ್ನ ನೀವು ಫೋನ್ನಲ್ಲೇ ಮೇಂಟೈನ್ ಮಾಡಿದ್ರೆ ಸಾಕು. ಯಾಕಂದರೆ ಒಂದೊಂದು ಬುಕ್ಸಿಗೇ ನಿಮಗೆ ಹೆವಿ ಅಮೌಂಟ್ ಆಗುತ್ತೆ, 6-7 ತೌಸಂಡು. ಸೊ ಈ ಥರ ಆಗಿಬಿಡುತ್ತೆ.
ಅರೌಂಡು ಈ ಥರ ಕಲರ್ 3D ಕಲರಲ್ಲಿ ಬೇಕು ಅಂದರೆ ಇನ್ನೂ ಅಮೌಂಟ್ ಜಾಸ್ತಿನೇ ಆಗುತ್ತೆ. ಸೊ ಅದಕ್ಕೋಸ್ಕರ, ಯಾಕಂದರೆ ಇವಾಗ ನಾರ್ಮಲಾಗಿ ಯಾವುದೊಂದು ಕ್ಯಾಟ್ಲಾಗ್ ಮೇಂಟೈನ್ ಮಾಡ್ತೀನಿ ಅಂತಂದರೆ ಸೊ ಅದಕ್ಕೆ ಜಾಸ್ತಿನೇ ಕೊಡಬೇಕಾಗುತ್ತೆ. ನಾರ್ಮಲಾಗೆ ನಾವು ಶಾಪಲ್ಲಿ ಹೋಗ್ಬಿಟ್ಟು ಕ್ಯಾಟ್ಲಾಗ್ ಬುಕ್ ಕೇಳಿದ್ರೇ 800ರಿಂದ 900ವರೆಗೂ ಹೇಳ್ತಾರೆ. ಸೊ ಅದು ರಟ್ಟು ಥರ ಇರುತ್ತೆ ಒಂದು, ನಾರ್ಮಲಾಗಿ ಅದು ಸ್ವಲ್ಪ ದಿನಕ್ಕೆ ಹಾಳಾಗುತ್ತೆ. ಸೊ ಈ ಥರ ನಮಗೆ ಮಷಿನಲ್ಲಿ ಕೊಡೋ ಥರ ಕ್ಯಾಟ್ಲಾಗ್ಗೆ ನಾವು ಕೂಡ ಮಾಡಿಸೋದು ಬೇಕು ಅಂದರೆ ಮಾತ್ರನೇ. ಬಟ್ ತುಂಬ ಅಮೌಂಟ್ ಜಾಸ್ತಿ ಆಗುತ್ತೆ, ನೀವು ಅದನ್ನು ತಗೊಳ್ಳೋ ಅವಶ್ಯಕತೆಯೂ ಇಲ್ಲ. ಡಿಸೈನ್ ಮಾತ್ರ ಪರ್ಚೇಸ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಮೊಬೈಲಲ್ಲೇ ಮೇಂಟೈನ್ ಮಾಡ್ಬೋದು. ಇನ್ನು ನೀವೇನಾದರೂ ಡಿಸೈನ್ ಪರ್ಚೇಸ್ ಮಾಡಬೇಕು, ನಮ್ಮ ಹತ್ರ ಮಷಿನ್ ಇದೆ, ನಮ್ಮ ಹತ್ರ ಡಿಸೈನ್ಗಳಿಲ್ಲ ಅಂತ ಹೇಳೋರಿಗೆ ನಾನು ಸಂಡೇ ಮಾತ್ರನೇ ಆಫರ್ ಕೊಡ್ತೀನಿ. 100 ರುಪಿಗೆ 3 ಡಿಸೈನ್ ಅಂತ ಸಿಗುತ್ತೆ ನಿಮಗೆ. ನೀವು ಎಷ್ಟು ಡಿಸೈನ್ ಆದರೂ ಪರ್ಚೇಸ್ ಮಾಡ್ಬೋದು, ನಿಮಗೆ 100 ರುಪಿಗೆ 3 ಡಿಸೈನ್ ಸಿಗುತ್ತೆ ನಿಮಗೆ. ಇನ್ನು ಈ ಡಿಸೈನ್ ಕೂಡ ಕಂಪ್ಲೀಟ್ ಆಯಿತು. ಇದು ಆಲ್ರೆಡಿ ನಾನು ನೈಟ್ ವೀಡಿಯೋ ಮಾಡ್ಕೊಳ್ತಾ ಇರೋದು, ಕೊರಿಯರ್ ಕಳಿಸ್ಲೇಬೇಕಿತ್ತು. ಸೊ ಅದಕ್ಕೋಸ್ಕರನೇ ಇದನ್ನು ರೆಡಿ ಮಾಡಿ ಸ್ಟೋನ್ ಎಲ್ಲ ಹಾಕಿದ್ದೀನಿ. ನವೀನ್ ಅವರು ಇಲ್ಲಿಂದ ಕೂಡ್ಲಿಗಿ ಗೇಟ್ಗೆ ಹೋಗಬೇಕು ಅವರು ಡೆಲಿವರಿ ಕೊಡೋಕ್ಕೆ, ಯಾಕಂದರೆ ಇಲ್ಲೇ ನಾವು ಕೊರಿಯರ್ ಆಫೀಸ್ಗೆ ಕೊಟ್ಬಿಟ್ರೆ 2 ಡೇಸ್ ಆಗುತ್ತೆ ಹೋಗೋದು. ಸೊ ಅದಕ್ಕೋಸ್ಕರ ಅವರು ಅಲ್ಲಿಗೆ ಡೈರೆಕ್ಟು ಮೇನ್ ಬ್ರಾಂಚಿಗೆ ಹೋಗ್ಬಿಟ್ಟು ಕೊಟ್ಬಿಡ್ತಾರೆ. ಸೊ ನಾವು ಕೊರಿಯರ್ ಮಾಡೋದು ಬಂದುಬಿಟ್ಟು ಪ್ರೊಫೆಷನಲ್ ಕೊರಿಯರು, ಬಟ್ ಅದಕ್ಕಿಂತ ಬೆಸ್ಟ್ ನಮಗೆ ರಿಸಲ್ಟ್ ಎಲ್ಲೂ ಸಹ ಸಿಕ್ಕಿಲ್ಲ. ಕೆಲವೊಬ್ಬರು DTDC courier ಬೇರೆದು ಕಳಿಸ್ಕೊಡ್ತಾರೆ, ಬಟ್ ನಮಗೆ 2 ದಿನ 3 ದಿನ ಆಗಿಬಿಡುತ್ತೆ ಬರೋದು, ಸ್ವಲ್ಪ ದೂರದಿಂದ ಬರೋದು. ಬಟ್ ಇವರು ಪ್ರೊಫೆಷನಲ್ ಕೊರಿಯರ್ದಲ್ಲಿ ನಮಗೆ ಯಾವುದೇ ರೀತಿಯಾಗಿ ಆ ಥರ ಆಗಿಲ್ಲ. ಬಟ್ ನಾವು ಸ್ಯಾಟರ್ಡೆ ಮಾತ್ರ ಯಾವುದೇ ರೀತಿಯಾಗಿ ಕೊರಿಯರ್ನ ಕಳಿಸೋದಿಲ್ಲ, ಯಾಕಂದರೆ ಸ್ವಲ್ಪ ಒಂದಿನ ಡಿಲೇ ಆಗಿಬಿಡುತ್ತೆ, ಆಮೇಲೆ ಅವ್ರಿಗೆ ತಲುಪೋದು ಕೂಡ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಡಿಸೈನ್ ಬಂದ್ಬಿಟ್ಟು ಫ್ರಂಟು ಬ್ಯಾಕು ಎರಡೂ ಸಹ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಒಂದು ಡಿಸೈನ್ಗೆ ನಾನು 600 ರುಪೀಸ್ನ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಸ್ಲೀವ್ಸಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಬಂದಿದೆ, ನೋಡ್ತಾ ಇರ್ಬೋದು, ಅದನ್ನು ಸಹ ತೋರಿಸ್ತೀನಿ ನಿಮಗೆ. ನೀವೇನಾದರೂ in case stone chain ball chain ಬೇಕು ಅನ್ನೋದಾದರೆ ಬಂದಿರೋ ಸ್ಯಾಟಿನ್ ಸ್ಟಿಚ್ನ ನೀವು ಸ್ಕಿಪ್ ಮಾಡಿಕೊಂಡು ಅಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ನ ಕೊಟ್ಕೊಳ್ಬೋದು. ಸ್ಲೀವ್ಸಲ್ಲಿ ನೋಡ್ತಾ ಇರ್ಬೋದು, ಅವ್ರಿಗೆ ಸ್ಲೀವ್ಸ್ಗೆ ಸ್ವಲ್ಪ ಹೆವಿ ಬೇಕು ಅಂತ ಹೇಳಿದರು. ಸೊ ಅದನ್ನೇ ನಾನು ಇಲ್ಲಿ ಕೊಟ್ಟಿದ್ದೀನಿ. ಕೆಲವೊಬ್ಬರು ಕಸ್ಟಮರು ಫ್ರಂಟು ಬ್ಯಾಕು ಪರವಾಗಿಲ್ಲ ಸಿಂಪಲ್ಲಾಗಿ ಇರಲಿ, ಬಟ್ ಸ್ಲೀವ್ಸ್ಗೆ ಸ್ವಲ್ಪ ಹೆವಿ ಇರಲಿ ಅಂತ ಹೇಳ್ತಾರೆ. ಸೊ ಇದನ್ನು ಸಹ ನಾನು ಅದೇ ಪ್ಯಾಟ್ರನ್ನಲ್ಲಿನೇ ಮಾಡಿರೋ ಅಂಥದ್ದು ನೋಡ್ತಾ ಇರ್ಬೋದು. ಎರಡು ಸ್ಲೀವ್ಸ್ಗೂ ಕೂಡ ಸ್ವಲ್ಪ ಅವರು ಸ್ವಲ್ಪ ಚಿಕ್ಕ ಬುಟ್ಟ ಕೊಡಬೇಡಿ, ಸ್ವಲ್ಪ ದೊಡ್ಡ ಬುಟ್ಟಾಸ್ ಕೊಡಿ, ಕಾಣೋ ಥರ. ತುಂಬ ಚಿಕ್ಕ ಬುಟ್ಟ ಆದರೆ ಅಷ್ಟೊಂದು ಹೈಲೈಟ್ ಆಗಲ್ಲ ಅಂದಿದ್ರು. ಸೊ ನಾನು ಇಲ್ಲಿ ಅದೇನು ಬ್ಲೌಸಲ್ಲಿ ಡಿಸೈನಲ್ಲಿ ಏನು ಬಂದಿದೆಯಲ್ಲ, ಸೊ ಅದೇ ಬುಟ್ಟನೇ ಸಹ ಕೊಟ್ಟಿದ್ದೀನಿ ನಾನು, ಯಾವುದೇ ರೀತಿಯಾಗಿ ಆಲ್ಟರ್ನೇಟಿವ್ ಏನೂ ಮಾಡಿಲ್ಲ. ಸೊ ಇನ್ನೊಂದು ಡಿಸೈನ್ ಬಂದುಬಿಟ್ಟು ಇದೊಂದು.
ಈ ಡಿಸೈನ್ ಬಂದ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡಿಂಗ್ ಇರೋಂತಹ ಡಿಸೈನು. ಈ ಡಿಸೈನ್ಗೆ ನಾನು 750ಯಿಂದ 800 ರುಪೀಸ್ನ ತೊಗೊಂಡಿದ್ದೀನಿ. ಸೊ ನಾರ್ಮಲಾಗಿ ನಾನೇನು ವರ್ಕ್ ಹಾಕಿದ್ದೀನಲ್ಲವ, ಆ ಸೈಜ್ಗೆ ಬಂದ್ಬಿಟ್ಟು ನಾನು 800 ರುಪೀಸ್ನ ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡ ಬ್ಲೌಸು, ಸ್ವಲ್ಪ ಟೈಮಿಂಗ್ ಕೂಡ ಜಾಸ್ತಿನೇ ಆಗುತ್ತೆ. ಸೊ ಈ ಥರ ಬರುತ್ತೆ. ಈ ಥರದ ಡಿಸೈನ್ಗಳಿಗೆ ಸ್ವಲ್ಪ ಫ್ರಂಟಲ್ಲಿ ಕಾಂಪ್ಲಿಕೇಟ್ ಇರುತ್ತೆ, ಯಾಕಂದರೆ ಕಸ್ಟಮರ್ ಬ್ಲೌಸ್ ಸೈಜಿಗೆ ನಾವು ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಈ ಥರದವನ್ನ. ಸೊ ಅದು ನಮಗೆ problem. So finally design look, outlook ಬಂದ್ಬಿಟ್ಟು ಈ ಥರ ಬಂದಿದೆ. ಸೊ ನನಗೆ ಕಾಂಬಿನೇಷನ್ ಓಕೆ ಇಷ್ಟ ಆಯಿತು, ಮರೂನ್ ಮತ್ತು ಯೆಲ್ಲೋ ಮತ್ತು ಗೋಲ್ಡ್ ಕಲರು. ಇಲ್ಲೇನಾಗಿದೆ ಅಂದರೆ ಮರೂನ್ ಕಲರ್ ಪ್ಲೈನ್ ಪೀಸ್ ಬಂದಿದ್ದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲೊಂದಲ್ಲೊಂದು ಬುಟ್ಟ ಬಂದಿದ್ರೂ ಸಹ ನಡೀತಾ ಇತ್ತು. ಬ್ಲೌಸ್ ಪೀಸೇ ಈ ಥರ ಫುಲ್ಲು ವರ್ಕಲ್ಲಿ ಬಂದಿದೆ. ಸೊ ಅದಕ್ಕೆ ಈ ಥರ ವರ್ಕ್ ಮಾಡಿದ್ದೀನಿ ನಾನು. ಸ್ಲೀವ್ಸಲ್ಲಿ ಮಾತ್ರ ಸ್ಕ್ಯಾಲಪ್ಸ್ ಡಿಸೈನ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಕಲರ್ ಕಾಂಟ್ರಾಸ್ಟ್ ಇದ್ದರೆ ಇನ್ನೂ ಸಹ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಎಷ್ಟೇ ಲಕ್ಷದ ಬ್ಲೌಸ್ ತೊಗೊಂಡ್ರು ಸ್ಯಾರಿ ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಅದಾದಮೇಲೆ ಇದೊಂದು ಬ್ಲೌಸ್ನ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸೊ ಅವರು ಬ್ಲ್ಯಾಕ್ ಕಲರ್ ಬ್ಲೌಸ್ಗೆ ಈ ಥರ ವರ್ಕ್ನ ಕೇಳಿದರು. ಸೊ ಕಂಪ್ಲೀಟಾಗಿ ಈ ಥರ ವರ್ಕ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಸೊ ನನಗೆ ನೋಡ್ಲಿಕ್ಕೆ ಇದು ಸಿಂಪಲಾಗಿ ಅನ್ನಿಸ್ತು, ಏನೋ ಒಂದು ಸ್ವಲ್ಪ ಟೈಮಿಂಗ್ ಮುಗಿದ್ಬಿಡುತ್ತೇನೋ ಒಂದು 40 ನಿಮಿಷಕ್ಕೆ ಅಂದ್ಕೊಂಡೆ. ಬಟ್ ಇದು ಬ್ಯಾಕೇ 1 ಅವರ್ ಬಂತು ನನಗೆ. ಸೊ ಇನ್ನು ಫಿಕ್ಸ್ ಮಾಡೋದು ಎಲ್ಲ ಸೇರ್ಕೊಂಡ್ರೆ 1 ಅವರ್ 10 ನಿಮಿಷ ತೊಗೊಳ್ತು ಇಷ್ಟಕ್ಕೇ. ಸೊ ನನಗೆ ಇದೇನಪ್ಪ ಇಷ್ಟು ಸಿಂಪಲಾಗಿದೆ, ಇಷ್ಟೊಂದು ಟೈಮ್ ತೊಗೊಳ್ತಾ ಅಂತ ಅನ್ನಿಸ್ತು ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ನಮಗೆ ಟೈಮಿಂಗ್ ಅಡ್ಜಸ್ಟ್ ಆಗಬೇಕು, ಹಾಗೆ ಫಿನಿಶಿಂಗ್ ಬರಬೇಕು ಅಂದರೆ ನಾವು ಮಾಡಲೇಬೇಕು. ಸೊ ಇನ್ನು ಈ ಡಿಸೈನ್ ಬಂದುಬಿಟ್ಟು ಬಿಗ್ ಮಷಿನಿಗೆ ಮಾತ್ರನೇ ಅವೈಲಬಲ್ ಇರೋದು, ಚಿಕ್ಕ ಮಷಿನ್ಗೆ ಅವೈಲಬಲ್ ಇಲ್ಲ. ಸೊ ಯಾರಾದರೂ ಇನ್ ಕೇಸ್ ನೀವೇನಾದರೂ ನಾವು ಕೂಡ ವರ್ಕ್ನ ಮಾಡಿಸ್ಬೇಕು ಅಂತ ಇದ್ದರೆ ಅಥವಾ ಪೋಸ್ಟು ಕೊರಿಯರು ಎರಡು ಕೂಡ ಅವೈಲಬಲ್ ಇದೆ. ಸೊ ನೀವು ಮಾಡಿಸ್ಕೊಳ್ಬೋದು. ಇನ್ನು ಟೈಲರ್ಸ್ಗಳು ನಿನ್ನೆ ಒಂದೇ ಇಬ್ಬರು ಟೈಲರ್ಸ್ಗಳು ಕಾಲ್ ಮಾಡಿಬಿಟ್ಟು ಇನ್ಫಾರ್ಮೇಷನ್ನ ತೊಗೊಂಡ್ರು. ನಾವು ಇಷ್ಟು ದೂರ ಇದ್ದೀವಿ, ನಮಗೆ ಜಾಸ್ತಿ ಆರ್ಡ್ರ್ ಬರುತ್ತೆ, ನೀವು ನಮ್ಗೆ ಹಾಕ್ಕೊಡ್ತೀರಾ ಅಂತ ಕೇಳಿದ್ರು. ಸೊ ಟೈಲರ್ಸ್ಗಳಿಗೆ ಆಲ್ಮೋಸ್ಟು ಒಂದು 25% ನಾವು ಟೈಲರ್ಸ್ಗಳಿಗೆ ಜಾಸ್ತಿ ಹಾಕ್ಕೊಡೋದು. ಯಾಕೆ ಅಂತಂದರೆ ಅವರು ಎರಡೂ ಕೆಲಸನೂ ಮಾಡಿಕೊಂಡು ಆಗಲ್ಲ, ತುಂಬಾ ಆರ್ಡ್ರ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಟೈಲರ್ಸ್ಗಳಿಗೆ ಜಾಸ್ತಿನೇ ಹಾಕಿ ಕೊಡ್ತೀವಿ ನಾವು. ಸೊ ಇನ್ನು ಇಲ್ಲಿ ಹುಕ್ ಹಾಕೋದಿತ್ತು, ಹುಕ್ ಹಾಕೋದನ್ನೆಲ್ಲನೂ ಸಹ ಒಂದು ಕವರಿಗೆ ಹಾಕ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನಮ್ಮದು ಶಾಪು ಎಷ್ಟು ಚಿಕ್ಕದಿದೆ ಅಂತ ಹೇಳ್ಬಿಟ್ಟು. ಅದರಲ್ಲೇ ಒಂದು ಡ್ರೆಸ್ಸಿಂಗ್ ರೂಮ್ ಅಂತೆ, ಅದು ಇದು ಅಂತ ಎಲ್ಲ ಇಟ್ಕೊಂಡಿದ್ದೀವಿ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇನ್ನು ಇದು ಬ್ಯಾಕು ಫ್ರಂಟು ಕಂಪ್ಲೀಟ್ ಆದಮೇಲೆ ಇಲ್ಲಿ ನಾನು ಸ್ಲೀವ್ಸ್ಗೆ ರನ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಲೀವ್ಸ್ಗೆ ಬಂದ್ಬಿಟ್ಟು ಒಂಥರ ಹೆವಿ ಬುಟ್ಟ ಕೊಟ್ಬಿಟ್ಟಿದ್ದಾರೆ, ಅದು ಅಷ್ಟೊಂದು ಬುಟ್ಟ ಕೊಡೋ ಅವಶ್ಯಕತೆ ಏನಿರಲಿಲ್ಲ. ಸೊ ಅದಾದಮೇಲೆ ಇದು ಒಂದಷ್ಟು ಬ್ಲೌಸ್ಗಳು ನೋಡ್ತಾ ಇರ್ಬೋದು. ಇದೊಂದು ಸ್ಕ್ಯಾಲಪ್ಸ್ ಡಿಸೈನ್ ಕೊಟ್ಟಿದ್ದೀನಿ back side, full complete blouse ಬಂದ್ಬಿಟ್ಟು.
ಈ ಥರ ಥ್ರೆಡ್ ಪೈಪಿಂಗ್ನ ಮಾಡಿರೋ ಅಂಥದ್ದು. ಸೊ ಇದು ಯಾಕೆ ಅಂತಂದರೆ ಅವರು ಒಂದಷ್ಟು ಪ್ಯಾಟ್ರನ್ ಬ್ಲೌಸ್ಗಳನ್ನ ಕೇಳಿದರು. ಯಾಕಂದರೆ ಇದು ಕಾಂಟ್ರಾಸ್ಟ್ ಇರಲಿಲ್ಲ, ಒಂದು ಅಷ್ಟೊಂದು ಹೈಲೈಟ್ ಕೂಡ ಆಗ್ತಾ ಇರಲಿಲ್ಲ ವರ್ಕ್ ಮಾಡಿದ್ರೆ. ಸೊ ಅದಕ್ಕೋಸ್ಕರ ಸೊ ನಾನು ಇಲ್ಲಿ ಈ ಒಂದು ವರ್ಕ್ ಬ್ಲೌಸ್ಗಳನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ, ಆಗಲೇ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಲ್ವಾ ಅಂತ ಹೇಳಿದ್ರೆ, ಸೊ ಇವಾಗ ಅಲ್ಲಿಂದ ಕಳಿಸ್ಕೊಟ್ಟಿರ್ತಾರೆ ಅಥವಾ ಏನೋ ಒಂದು ಕೊಟ್ಟಿರ್ತಾರೆ, ಯಾಕೆ ನಮ್ಮ ಬ್ಲೌಸ್ ಯಾಕೆ ವಿಡಿಯೋದಲ್ಲಿ ಹಾಕಿಲ್ಲ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಇನ್ಮೇಲೆ ಎಲ್ರದ್ದು ಸಹ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಸೊ ಇದು ಬಂದುಬಿಟ್ಟು ಒಂದು ಟೈಮಲ್ಲಿ ನಮಗೆ ಬೇಜಾರಾಗೋಷ್ಟು ವರ್ಕ್ನ ಹಾಕಿರೋಂತಹ ಡಿಸೈನ್ ಇದು. ಸೊ 850 ರುಪೀಸ್ಗೆ ಯಾರು ಗುರು ಈ ಥರ ಹಾಕ್ಕೊಡ್ತಾರೆ ಡಿಸೈನ್ನ? ಎಷ್ಟು ಚೆಂದ ಬಂದಿದೆ ಗೊತ್ತಾ ನಿಜವಾಗ್ಲೂ ಸಹ. ಒಂಥರ ಇದು ತುಂಬ ದೊಡ್ಡ ಬ್ಲೌಸ್ ಆಗಿರೋದ್ರಿಂದ ಅಷ್ಟೊಂದು ಇದರಲ್ಲಿ ಕಾಣಿಸ್ತಾ ಇಲ್ಲ ಬ್ಯಾಕಲ್ಲಿ, ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕಾಂಟ್ರಾಸ್ಟಾಗಿ ಇದ್ಬಿಟ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಇದು ಕೂಡ ಕಾಂಟ್ರಾಸ್ಟಾಗಿದೆ, ಬ್ಲೂ ಮತ್ತು ಗ್ರೀನ್ ಕಲರು. ಬಟ್ ಅಷ್ಟೊಂದು ಅಬ್ಬಬ್ಬ ಅಂತ ಹೇಳ್ಕೊಳೋ ಥರ ಕಲರ್ ಕಾಂಬಿನೇಷನ್ ಬಂದಿಲ್ಲ ಅಷ್ಟೇ. But colour combination light colour and dark ಕಲರಲ್ಲಿ ಇದ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಸೊ ಅದನ್ನು ನಾನು 850 ರುಪೀಸ್ನ ತೊಗೊಳ್ತೀನಿ. ಇನ್ನು ಈ ಒಂದು ಡಿಸೈನು ಆವಾಗಲೇ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲೂ ಸಹ ತೋರಿಸಿದ್ದೀನಿ ಕಲರ್ ಕಾಂಬಿನೇಷನ್ನ. ಸೊ ಒಟ್ಟಿಗೆ ತೋರಿಸ್ಬಿಡೋಣ ಒಬ್ರದ್ದು ಅಂತ ಹೇಳ್ಬಿಟ್ಟು ಈ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ಕೂಡ ಅಷ್ಟೇ ಸಿಂಪಲ್ಲಾಗಿ ಬೇಕು ನಮಗೆ, ಜಾಸ್ತಿ ಗ್ರ್ಯಾಂಡಾಗಿ ಬೇಡ, ಸ್ಲೀವ್ಸಲ್ಲಿ ಸ್ವಲ್ಪ ಹೆವಿ ಇದ್ದರೆ ಸಾಕು ಅನ್ನೋರಿಗೆ ಇದೊಂದು ಡಿಸೈನು. ಇದು ಕೂಡ 500 ರುಪೀಸ್ಗೆ ಈ ಒಂದು ಡಿಸೈನ್ನ ಹಾಕಿರೋ ಅಂಥದ್ದು. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಸ್ಲೀವ್ಸ್ಗೆ ಬಂದುಬಿಟ್ಟು ಹೌದು ಡಬಲ್ ಬಾರ್ಡರ್ ಬಂದಿತ್ತು. ಸೊ ನಾವು ಬಾರ್ಡರ್ ಸೆಂಟ್ರಿಗೆ ಈ ಒಂದು ವರ್ಕ್ ಬರೋ ಥರನ ಆ ವರ್ಕ್ನ ಮಾಡ್ಕೊಂಡಿದ್ದೀವಿ. ಎರಡು ಬಾರ್ಡ್ರ್ ಬಂದಿರೋದ್ರಿಂದ ಸೆಂಟ್ರಲ್ಲಿ ಖಾಲಿ ಖಾಲಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಸೆಂಟ್ರಲ್ಲಿ ವಾಜ್ ಥರ ಕಾಣಿಸುತ್ತೆ, ಡಾಬು ಥರ ಅಂದ್ಕೊಂಡು ನಾನು ಅದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಆ ಕಸ್ಟಮರ್ ತಗೊಂಡೋಗಿ ಓಕೆ ಆದಮೇಲೆ ನಮ್ದು ಇನ್ನೂ ಒಂದಷ್ಟು ಬ್ಲೌಸ್ ಇದೆ, ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಡಿ ವರ್ಕ್ನ ಅಂತ ಹೇಳಿದರು. ಸರಿ ಅಂದ್ಕೊಂಡು ಮತ್ತು ಅದೇ ಕಸ್ಟಮರ್ದು ಲಂಗ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ ಅವ್ರ ಮೊಮ್ಮಗಳದ್ದು. ಬಟ್ ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಅದಾದಮೇಲೆ ಇದೊಂದು ಬ್ಲೌಸು, ಇದನ್ನು ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡಿರ್ತೀರಿ ಅನಿಸುತ್ತೆ. ಯಾಕೆ ಅಂದರೆ ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸು ನನಗೆ ಆ ಮೆಜರ್ಮೆಂಟಿಗೆ ಬಂದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ನನಗೆ ಅಂತಲ್ಲ ಎಲ್ರಿಗೂ ಸಹ ಅಷ್ಟೇ, ಇದು ನಾನೇ ಸ್ಟಿಚ್ ಮಾಡಿ ಕೊಟ್ಟಿರೋಂತಹ ಬ್ಲೌಸು. ಬಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ವರ್ಕು. ಜಸ್ಟ್ ಇದು ನಾವೊಂದು 700ರಿಂದ 800 ರುಪೀಸ್ಗೇನೋ ಹಾಕಿದ್ವಿ ಈ ಒಂದು ವರ್ಕ್ನ. ಮತ್ತು ನಾನು ಮೊದಲೇ ಹೇಳ್ತೀನಿ, ಹಳೇ ವಿಡಿಯೋದಲ್ಲಿ ಏನಿದೆ, 1 ಇಯರ್ ಬ್ಯಾಕ್ ವಿಡಿಯೋದಲ್ಲಿ ಏನು ಡಿಸೈನ್ ಪ್ರೈಸ್ ಇದೆ, ಆ ಡಿಸೈನ್ ಪ್ರೈಸ್ಗಿಂತ ಇವಾಗ ಸ್ವಲ್ಪ ವೇರಿಯೇಷನ್ ಆಗಿದೆ. ಯಾಕಂದರೆ ಅವಾಗಂತಂದರೆ ನಮಗೆ ಎಷ್ಟು ಪ್ರೈಸ್ ಫಿಕ್ಸ್ ಮಾಡಬೇಕು ಏನು ಅಂತ ಏನು ಗೊತ್ತು ಅದ್ರ ಬಗ್ಗೆ 1% ಕೂಡ ಗೊತ್ತಿರಲಿಲ್ಲ ನಮಗೆ. ಸೊ ಆ ಟೈಮಲ್ಲಿ ಈ ಥರ ಡಿಸೈನ್ಗಳನ್ನ ಬರೀ 500ಗೆಲ್ಲ ಬಿಟ್ಟಿದ್ದೀವಿ ಚಿಕ್ಕ ಮಷೀನಲ್ಲಿ. ಬಟ್ ನಮಗೆ ಟೈಮಿಗೆ ಒಂದಿನಕ್ಕೆ ಒಂದೇ ಬ್ಲೌಸೇ ಹಾಕಿರ್ತೀನಿ ನಾನು. ಸೊ ಆ ಥರ ಆಗಿಬಿಟ್ಟಿತ್ತು ನಮಗೆ. ಸೊ ಆವಾಗಿಂದ ನಾವು ನಮಗೆ ಗೊತ್ತಿರೋರ ಹತ್ರ ಕೇಳಿಕೊಂಡು ತಿಳ್ಕೊಂಡು ಅವ್ರ ಪ್ರೈಸ್ ಎಷ್ಟು ಮಾಡ್ತಾರೆ ಅಂತ ನೋಡಿಕೊಂಡು, ಸೊ ನಾವು ಕೂಡ ಇವಾಗ ಪ್ರೈಸ್ನ ವೇರಿಯೇಷನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಿನ್ನೆ ಮೊನ್ನೆ ಕೊರಿಯರ್ ಕಳಿಸ್ಬೇಕಾಗಿರೋರು ಇದಕ್ಕೆ ಡಿಲೇ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಹಳೆಯ ವೀಡಿಯೋದಲ್ಲಿ ನೋಡಿಬಿಟ್ಟು ಆ ಪ್ರೈಸ್ಗೆ ಹಾಕ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಈಗ ನಮಗೇನು ಗೊತ್ತಿಲ್ಲದೆ ಇರುವಾಗ ಈ ಒಂದು ಕೆಲಸನ ಮಾಡ್ತಾ ಇರ್ತೀವಿ ಅಂದಮೇಲೆ ಅದ್ರ ಬಗ್ಗೆ 1% ಗೊತ್ತಿಲ್ಲ. ನಾನು ಬೇರೆಯವ್ರ ಹತ್ರ ಕೇಳೋಕ್ಕೂ ಸಹ ಹೋಗಿರಲಿಲ್ಲ. ಈ ಥರ ಪ್ರಾಬ್ಲಮ್ ಆಗಿತ್ತು ಅಷ್ಟೇ.